ನಮಸ್ಕಾರ ವೀಕ್ಷಕರೇ, Fox twenty four live ನೀಡುವಂತಹ ಮಧೂರು ಬ್ರಹ್ಮಕಲಶೋತ್ಸವದ ದೃಶ್ಯಕಾವ್ಯ ಇದು. ಇನ್ನೇನು ಎರಡು ದಿನಗಳಲ್ಲಿ ಬ್ರಹ್ಮಕಲಶೋತ್ಸವದ ಚಟುವಟಿಕೆಗಳು ಆರಂಭಗೊಳ್ಳುವಂತಹ ಸಂದರ್ಭ. ಈಗ ಇರುವ ದೇವಸ್ಥಾನದ ಸ್ವರೂಪವನ್ನು ನಮ್ಮ ಪ್ರೇಕ್ಷಕರಿಗಾಗಿ ಸಾದರಪಡಿಸುವ ಒಂದು ಪ್ರಯತ್ನದಲ್ಲಿ ನಾವಿದ್ದೇವೆ. ಇಲ್ಲಿ ನಾನು ನಿಂತಿರುವಂತಹ ಭಾಗದಲ್ಲಿ ತೋರಿಸುವಂತಹ ಎಡಭಾಗದಿಂದ ದೇವಾಲಯಕ್ಕೆ ಪ್ರವೇಶಿಸುವಂತಹ ಹಾದಿ, ಬಲಬದಿಯಲ್ಲಿ ಮರಳಿ ಹೋಗುವಂತಹ ಹಾದಿ, ಇಲ್ಲಿ ಹಿಂಬದಿಯಲ್ಲಿ ನೇರವಾಗಿ ದೇವಾಲಯದ ಪ್ರವೇಶದ ದ್ವಾರ. ಬನ್ನಿ ಅಲ್ಲಿಗೆ ತೆರಳೋಣ. ಸಹೃದಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಒಳಗೆ ಬರ್ತಿರುವಂತಹ ನಮ್ಮನ್ನೇ ಎದುರುಗೊಳ್ಳುವಂತಹದ್ದು ದೇವಸ್ಥಾನದ ಧ್ವಜಸ್ತಂಭ. ಬ್ರಹ್ಮಕಲಶೋತ್ಸವದ ಅಂಗವಾಗಿ ಇಲ್ಲಿ ಹೊಳಪಿನ ತಾಮ್ರವನ್ನು ಹೊದಿಸುವಂತಹ ಪ್ರಯತ್ನ ಇಲ್ಲಿ ನಡೆದು ಇದೀಗ ಈ ಸ್ವರೂಪಕ್ಕೆ ಧ್ವಜಸ್ತಂಭ ಬಂದು ನಿಂತಿದೆ ಎನ್ನುವಾಗ ಒಂದು ದೈವಿಕ ಕಳೆ, ಒಂದು ಬಂಗಾರದ ಕಳೆ ಇಲ್ಲಿಗೆ ನಿರ್ಮಾಣವಾಗಿದೆ ಎನ್ನುವಾಗ ನಮ್ಮ ಭಕ್ತಿ ಭಾವ ಹೆಚ್ಚಾಗಿ ಈ ಉತ್ಸಾಹವು ಹೆಚ್ಚು ಬಂದಿದೆ. ಧ್ವಜಸ್ತಂಭದಿಂದ ಮುಂದುವರಿತಾ ಬಂದ ಹಾಗೆ ನಮಗೆ ಇಲ್ಲಿ ಬೃಹತ್ ದೀಪಗಳೆರಡು ನಮ್ಮ ಉತ್ಸಾಹವನ್ನು ಹೆಚ್ಚಿಸ್ತಾ ಇದ್ದಾವೆ. ಅನೇಕ ವರ್ಷಗಳಿಂದ ನಮ್ಮನ್ನು ಎದುರುಗೊಳ್ಳುತ್ತಿರುವಂತಹ ಈ ದೀಪಕ್ಕೂ ಹೊಳಪು ನೀಡುವಂತಹ ಪ್ರಯತ್ನ ಮಾಡಲಾಗಿದೆ. ಇದು ಬ್ರಹ್ಮಕಲಶಕ್ಕೆ ಹೆಚ್ಚುವರಿ ಹೊಳಪನ್ನು, ಬೆಳಕನ್ನು ತಂದುಕೊಟ್ಟಿದೆ ಎನ್ನುವ ಎದುರು ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಶ್ರೀ ಮದನಂತೇಶ್ವರ ದೇವರ ಸನ್ನಿಧಾನ. ಈ ಸನ್ನಿಧಾನ ದಿವ್ಯ ಸಾನ್ನಿಧ್ಯವನ್ನು ಹೊಂದಿದೆ. ಇದೀಗ ನಮಸ್ಕಾರ ಮಂಟಪವನ್ನು ನಾವು ಕಾಣ್ತಾ ಇದ್ದೇವೆ. ನಮಸ್ಕಾರ ಮಂಟಪ ಎನ್ನುವಂಥದ್ದು ಒಂದು ದೇವಾಲಯದ ಒಂದು ದೇವಾಲಯದ ಪ್ರಧಾನ ಭಾಗಗಳಲ್ಲಿ ಒಂದು. ಅರ್ಚಕರು ಪ್ರಸಾದವನ್ನು ನೀಡುವುದಕ್ಕಾಗಿ, ಇನ್ನಿತರ ಪಾವಿತ್ರ್ಯದ ವಿಷಯಕ್ಕಾಗಿ ಇಲ್ಲಿ ಇದನ್ನು ಬಳಸಲಾಗ್ತದೆ. ಜೊತೆಗೆ ನಮಸ್ಕಾರ ಮಂಟಪದ ಮುಂಭಾಗದ ಮಂಟಪದಲ್ಲಿ ವಾದ್ಯಘೋಷವನ್ನು ಮಾಡಲಾಗ್ತದೆ ಸಾಂಪ್ರದಾಯಿಕ ಶೈಲಿಯಲ್ಲಿ. ಅದರ ಬಂಧುಗಳು ಅಲ್ಲಿ ಇರಿಸಲಾಗಿರುವಂತಹ ವಾದ್ಯದ ಪರಿಕರಗಳನ್ನು ನಾವು ಕಾಣ್ತಾ ಇದ್ದೇವೆ ಎನ್ನುವಾಗ ನಾವಲ್ಲಿನ ಸೌಂದರ್ಯವನ್ನು ವೀಕ್ಷಿಸಬಹುದು ಮರದ ಕೆತ್ತನೆಗಳ ಮೂಲಕ, ಶಿಲ್ಪಗಳ ಮೂಲಕ. ಇದು ಶ್ರೀ ಮದನಂತೇಶ್ವರ ದೇವರ ಸನ್ನಿಧಾನ. ನಾವು ದೇವಾಲಯವನ್ನು ಪ್ರವೇಶಿಸುತ್ತಿರುವಂತೆಯೇ ಶ್ರೀ ಸನ್ನಿಧಾನಕ್ಕೆ ಕೈ ಮುಗಿದು ಮುಂದುವರಿಯುವಂತಹ ಸಂದರ್ಭ. ಶ್ರೀದೇವರ ಕಳೆ ಎನ್ನುವಂಥದ್ದು ಅತ್ಯಂತ ಆಕರ್ಷಕವಾಗಿ ನಮ್ಮನ್ನು ಸೆಳೆಯುವುದಕ್ಕೆ ಇಲ್ಲಿನ ಇತರ ಶಿಲ್ಪ ಕೆತ್ತನೆಗಳು ಪೂರಕವಾಗಿ ನಿಂತದ್ದಕ್ಕೆ ಇಲ್ಲಿ ನಾವು ಸಾಕ್ಷಿಗಳಾಗ್ತೇವೆ.
ಮುಂದುವರಿಯುತ್ತಾ ಬಂದು ನಿಂತಿರುವಂಥದ್ದು ಮಧೂರು ಕ್ಷೇತ್ರದ ಪ್ರಧಾನ ಕೇಂದ್ರವಾಗಿರುವ ತೆಂಕು ಭಾಗದಲ್ಲಿ ದಿವ್ಯ ಸನ್ನಿಧಾನವನ್ನು ನೀಡ್ತಾ ಇರುವಂತಹ ಬೊಡ್ಡಜ್ಜ ಎಂದೇ ಖ್ಯಾತರಾಗಿರುವಂತಹ ಶ್ರೀ ಮಹಾಗಣಪತಿಯ ಸನ್ನಿಧಾನ. ಇದರ ಸೌಂದರ್ಯವನ್ನು ಬೇರೆ ಬೇರೆ ಆಯಾಮಗಳಿಂದ ನಾವು ವೀಕ್ಷಿಸಬಹುದು. ಸುಂದರವಾದಂತಹ ಕೆತ್ತನೆಗಳುಳ್ಳಂತಹ ಶಿಲ್ಪಗಳಿಂದ ಕೂಡಿದ ಅಲಂಕಾರ ಮಂಟಪ ಇಲ್ಲಿ ನಿರ್ಮಾಣವಾಗಿದೆ. ಇದು ಬ್ರಹ್ಮಕಲಶೋತ್ಸವದ ವಿಶೇಷ. ಇಲ್ಲದೆಯೂ ಶ್ರೀ ಸನ್ನಿಧಾನದ ಮಹಿಮೆ ಎನ್ನುವಂಥದ್ದು ಅಪಾರವಾದ್ದು. ಐತಿಹ್ಯವನ್ನು ತಿಳಿದರೆ ನಮಗೆ ಗೊತ್ತಾಗ್ತದೆ. ಮಕ್ಕಳಿಂದ ಮಣ್ಣಿನಿಂದ ಮೂಡಲ್ಪಟ್ಟಂತಹ ಸ್ವಯಂಭೂ ಗಣಪತಿ ಇಲ್ಲಿ ಆವಿರ್ಭಾವವಾಗಿ ಚೈತನ್ಯವನ್ನು ನೀಡುವುದಕ್ಕೆ ನಾಡಿನ ಬೆಳಕಾಗಿ ನಿಂತದ್ದಕ್ಕೆ ಸಾಕ್ಷಿಯಾಗಿದೆ. ವಿಶೇಷವಾಗಿ ಇವತ್ತು ಜೀವಂತ ಇರುವಂತಹ ಅನೇಕ ಮಂದಿ ಈ ಹಿಂದಿನ ಎರಡು ಮೂಡಪ್ಪ ಸೇವೆಗಳನ್ನು ಕಂಡಿದ್ದಾರೆ. ಇದೀಗ ಮೂರನೆಯ ಮೂಡಪ್ಪ ಸೇವೆಯನ್ನು ಕಾಣುವ ಯೋಗವನ್ನು ಪಡೆದಿದ್ದಾರೆ ಎನ್ನುವಾಗ ಇದು ನಮ್ಮ ಮಹಾಭಾಗ್ಯ ಎನ್ನುವ ನಿಟ್ಟಿನಲ್ಲಿ ಬನ್ನಿ ಶ್ರೀ ಸನ್ನಿಧಾನದ ದರ್ಶನವನ್ನು ಮಾಡೋಣ, ಬೊಡ್ಡಜ್ಜನನ್ನು ಕಾಣೋಣ. ಮಧೂರು ದೇವಾಲಯದ ಉಪದೇವತೆ ಎನ್ನುವ ಕಾರಣಕ್ಕಾಗಿ ಕಾಶಿ ವಿಶ್ವನಾಥ ದೇವರ ಸನ್ನಿಧಾನವನ್ನು ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದ್ಭುತವಾದಂತಹ ಕೆತ್ತನೆಗಳ ಸೌಂದರ್ಯ ಜೊತೆಗೆ ಒಳಗೆ ಇರುವಂತಹ ದಿವ್ಯ ಶಕ್ತಿಯ ಚೈತನ್ಯ ಎಲ್ಲವನ್ನು ಅನುಭವದಿಂದ ನಾವು ಕಾಣುವುದಕ್ಕೆ ಸಾಧ್ಯ ಎನ್ನುವಾಗ ಉಪದೇವತೆಯ ಅಸ್ತಿತ್ವವು ಮಧೂರಿನಲ್ಲಿ ಅಷ್ಟೇ ಮಹತ್ವತೆಯನ್ನು ಪಡೆಯುತ್ತದೆ ಎನ್ನುವುದಕ್ಕೆ ಒಂದು ಸಾಕ್ಷಿ. ಉತ್ಸವ ಅಂಗವಾಗಿ ಇಲ್ಲಿ ನಿರ್ಮಿತಗೊಂಡಂತಹ ಅಲಂಕಾರವನ್ನು ನಾವು ಕಾಣ್ತಾ ಇದ್ದೇವೆ. ವಿದ್ಯುತ್ ದೀಪಾಲಂಕೃತವಾದ ದಿವ್ಯವಾದ ಭವ್ಯವಾದ ಭೌತಿಕವಾದ ಸ್ವರೂಪವೇ ನಮ್ಮಲ್ಲಿ ಒಂದು ಭಕ್ತಿಭಾವವನ್ನು ಉಕ್ಕಿಸುವಂತಹ ಹೆಚ್ಚಿಸುವಂತಹ ತಮ್ಮದೇ ಆದ ಕೊಡುಗೆಯನ್ನು ಕೊಡ್ತಾ ಇದ್ದಾವೆ ಎನ್ನುವಾಗ ನೈಸರ್ಗಿಕವಾಗಿ ಇಲ್ಲಿ ಗಜಪೃಷ್ಠದ ಆಕಾರದಲ್ಲಿ ಚೋಳ ವಂಶದಿಂದ ಕೊಡಲ್ಪಟ್ಟಂತಹ ಶೈಲಿಯನ್ನು ಮಧೂರು ದೇವಾಲಯದಲ್ಲಿ ಕಾಣುವುದಕ್ಕೆ ಸಾಧ್ಯ. ವಿಶೇಷವಾಗಿ ನಮ್ಮ ಜಿಲ್ಲೆಯ ಅಡೂರಿನಲ್ಲಿಯೂ ಇದೇ ರೀತಿಯ ಶೈಲಿಯನ್ನು ನಾವು ಕಾಣ್ತಾ ಇದ್ದೇವೆ ಎನ್ನುವಾಗ ಇನ್ನೊಂದು ಬದಿಯಲ್ಲಿ ಶಾಸ್ತಾರ ದೇವರ ಗುಡಿ ಕೂಡ ಅಷ್ಟೇ ಸುಂದರವಾಗಿ ನಿರ್ಮಾಣಗೊಂಡಿದೆ. ಮತ್ತೊಂದು ಬದಿಯಲ್ಲಿ ಶ್ರೀದೇವಿಯ, ಪಾರ್ವತೀ ದೇವಿಯ, ದುರ್ಗಾಂಬಿಕೆಯ ಅಸ್ತಿತ್ವವನ್ನು ನಮಗೆ ಕಾಣುವುದಕ್ಕೆ ಸಾಧ್ಯ. ಈಗ ಸದ್ಯ ಬ್ರಹ್ಮಕಲಶದ ಸಂದರ್ಭವಾದ್ದರಿಂದ ಬಾಲಾಲಯವಾಗಿ ಆರಾಧನೆಗೆ ಎಲ್ಲ ಉಪದೇವತೆಗಳು ಒಳಗಾಗುತ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಪ್ರತಿಷ್ಠೆ ನಡೆದು ದಿವ್ಯ ಚೈತನ್ಯವನ್ನು ನಾವು ಕಾಣುವುದಕ್ಕೆ ಸಾಧ್ಯ ಎನ್ನುವಾಗ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕೆ ಅತ್ಯಾಧುನಿಕ ಕಾಲದಲ್ಲಿ ಕೂಡ ಸಾಂಪ್ರದಾಯಿಕತೆಗೆ ಅನೇಕ ರೀತಿಯ ಮಹತ್ವಿಕೆಯನ್ನು ನೀಡಿದ್ದಕ್ಕೆ ಈ ದೇವಾಲಯ ಮತ್ತು ಇದರ ಸೌಂದರ್ಯ ಸಾಕ್ಷಿಯಾಗಿ ನಿಲ್ತದೆ.
ಸುಂದರವಾದ ಕಲ್ಪನೆಯುಳ್ಳಂತಹ, ಸುಂದರವಾದ ಶಿಲ್ಪವನ್ನು ಮಾಡಬಲ್ಲಂತಹ ಕೈಚಳಕ ಹೊಂದಿರುವಂತಹ ಶಿಲ್ಪಿಗಳಿಂದ ನಿರ್ಮಾಣಗೊಂಡಂತಹ ಸುಂದರವಾದ ಮೂರ್ತಿಗಳು. ಗಣಪತಿ ದೇವರ ಬೇರೆ ಬೇರೆ ಭಂಗಿಗಳನ್ನು ಇಲ್ಲಿ ಕಾಣಬಹುದು ಎನ್ನುವಾಗ ಒಂದೊಂದು ಅಂಶ ಕೂಡ ಅತ್ಯಂತ ಕಕ್ಕುಲಾತಿಯಿಂದ, ಕಾಳಜಿಯಿಂದ ನಿರ್ಮಿತವಾಗಿದೆ ಎನ್ನುವುದು ಎನ್ನುವುದು ನಮ್ಮ ಬದುಕಿನ ಸೌಭಾಗ್ಯ. ನಮ್ಮ ಬದುಕಿನಲ್ಲಿ ಏನೇನು ಸೌಂದರ್ಯ ಅಂತ ನಾವು ಕರೆಸಿಕೊಳ್ತೇವೆ ಎಲ್ಲವೂ ಮಧೂರು ಕ್ಷೇತ್ರದ ಒಂದು ಚಾವಣಿಯಡಿಗೆ ಸಿಗುತ್ತದೆ ಎನ್ನುವಾಗ ನಮ್ಮ ಬದುಕು ಧನ್ಯ, ನಮ್ಮ ಬದುಕು ಸಾರ್ಥಕ. ಸತ್ಸಂಬಂಧಿಯಾಗಿ ನಡೆಯುವಂತಹ ಅನೇಕ ಯಾಗಗಳು, ಅನೇಕ ಯಜನಗಳು, ಅದಕ್ಕೆ ಸಾಂಪ್ರದಾಯಿಕ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವಂತಹ ಯಾಗ ಮಂಟಪವನ್ನು ನಾವು ಕಾಣ್ತಾ ಇದ್ದೇವೆ. ಋತ್ವಿಜರು ಇಲ್ಲಿ ತಮ್ಮ ತಮ್ಮ ಯೋಗದಾನದಿಂದ, ತಮ್ಮ ತಮ್ಮ ನೇತೃತ್ವದಲ್ಲಿ ಇದನ್ನು ನಡೆಸಿಕೊಡ್ತಾ ಇದ್ದರೆ ಇದರ ಫಲ ಇಡೀ ಜಗತ್ತಿಗೆ ಮಧೂರಿನ ಮೂಲಕವಾಗಿ ಕೊಡಲ್ಪಡ್ತದೆ ಎನ್ನುವಾಗ ಸನಾತನೀಯವಾದಂತಹ ಒಂದು ಸಾರ್ಥಕತೆಗೆ ನಾವು ಕಾರಣರಾಗ್ತೇವೆ. ಸಹೃದಯರೇ, ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು ಬ್ರಹ್ಮಕಲಶೋತ್ಸವ ಮತ್ತು ತತ್ಸಂಬಂಧಿ ಕಾರ್ಯಕ್ರಮಗಳಿಗಾಗಿ ವಿತರಣೆಗೊಳ್ಳುವಂತಹ ಪ್ರಸಾದದ ಪ್ಯಾಕಿಂಗ್ ವ್ಯವಸ್ಥೆ. ಅನೇಕ ಬಂಧುಗಳು, ಸಜ್ಜನರು, ತಾಯಂದಿರು, ಪುಟಾಣಿಗಳು ಈ ಕಾರ್ಯಕ್ಕೆ ಕೈಜೋಡಿಸ್ತಾ ಇದ್ದಾರೆ ಎನ್ನುವಾಗ ಬಹಳ ಕಕ್ಕುಲಾತಿಯಿಂದ, ಕಾಳಜಿಯಿಂದ ಈ ಕಾರ್ಯ ಶ್ರದ್ಧೆಯಿಂದ ನಡೀತಾ ಇದೆ. ನವೀಕರಣದ ಅಂಗವಾಗಿ ಇಲ್ಲಿ ಬಾಲಾಲಯ ಪ್ರತಿಷ್ಠೆ ನಾವು ಕಾಣ್ತಾ ಇದ್ದೇವೆ. ಅನೇಕ ಕಾಲಗಳಿಂದ ಬಾಲಾಲಯದ ಆರಾಧನೆ ಇಲ್ಲಿ ನಡೀತಾ ಇದ್ದರೆ ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು, ಮುಂದುವರಿಯುತ್ತಾ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಅದರಿಂದಲೂ ಮುಂದೆ ಶ್ರೀ ಧರ್ಮಶಾಸ್ತ್ರ ದೇವರ ಬಾಲಾಲಯ ಇಲ್ಲಿ ಯಥಾವತ್ತಾಗಿ ಪೂಜೆ ಪುರಸ್ಕಾರಗಳು ನಡೆಯುತ್ತಲೇ ಇದ್ದಾವೆ ಎನ್ನುವಾಗ ಇಲ್ಲಿ ಉಪದೇವತೆಯಾಗಿ ಶಿವದೇವರ ಮತ್ತೊಂದು ಸ್ವರೂಪವನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಕೂಡ ಆರಾಧನೆ ನಿರಂತರವಾಗಿ ನಡೀತದೆ. ದೇವಾಲಯದ ಪವಿತ್ರ ಬಾವಿ ಇರುವಂತಹ ತಾಣ, ಇಲ್ಲಿ ದೇವರಿಗೆ ಬೇಕಾದಂತಹ ಉಪಯೋಗಿಸುವಂತಹ ಪವಿತ್ರವಾದ ನೀರು, ಅರ್ಚಕರ ಶುಚೀಕರಣಕ್ಕಿರುವಂತಹ ನೀರು ಇತ್ಯಾದಿಗಳು ಇರುವಂತಹ ತಾಣ ಇದು. ವಿಶೇಷವಾಗಿ ನಾವು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಹೋದರೆ ಐತಿಹಾ ಐತಿಹಾಸಿಕವಾದ ಒಂದು ಅಂಶವನ್ನು ಇಲ್ಲಿ ಕಾಣುವುದಕ್ಕೆ ಸಾಧ್ಯ. ಒಂದು ನಂಬಿಕೆಯ ಪ್ರಕಾರ, ಇತಿಹಾಸದ ಒಂದು ಮಜಲಿನ ಪ್ರಕಾರ, ಟಿಪ್ಪು ಸುಲ್ತಾನ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಬಾಯಾರಿಕೆಯಾಗಿ ಇಲ್ಲಿನ ನೀರನ್ನು ಕುಡಿದದರ ಪರಿಣಾಮವಾಗಿ ಅವನಲ್ಲಿ ಮನ ಪರಿವರ್ತನೆ ಉಂಟಾಗಿ ಈ ದೇವಾಲಯದ ಮೇಲೆ ಆಕ್ರಮಣ ಮಾಡುವುದು ಬೇಡ ಎನ್ನುವ ಮನೋಭಾವ ಮುಂದುವರಿದದ್ದರಿಂದ ಅತ್ಯಂತ ಶ್ರದ್ಧೆಯಿಂದ ನಡೆದುಕೊಂಡ, ಅತ್ಯಂತ ಭಕ್ತಿಯಿಂದ ನಡೆದುಕೊಂಡ ಎನ್ನುವಂತಹ ನಂಬುಗೆ ಇಲ್ಲಿ ಸನಾತನೀಯವಾಗಿ ನಡೆದುಕೊಂಡು ಬಂದಿದೆ. ಅದರ ದ್ಯೋತಕವಾಗಿ, ತಾನು ಬಂದದ್ದರ ದ್ಯೋತಕವಾಗಿ ಇಲ್ಲಿ ಒಂದು ಗಡಿಯನ್ನು ತನ್ನ ಖಡ್ಗದಿಂದ ಹಾಕಿರುವಂತಹ ಸಂದರ್ಭವನ್ನು ಇವತ್ತಿಗೂ ಉಳಿಸಿಕೊಳ್ಳಲಾಗಿದೆ. ಹಾಗಾಗಿ ಇದೊಂದು ದೃಢವಾದ ವಿಶ್ವಾಸ, ಸಾಮಾಜಿಕವಾದ ಏಕತೆಗೆ, ಸಾಮಾಜಿಕವಾದ ಶಾಂತಿ ಸ್ಥಾಪನೆಗೆ ಇಲ್ಲಿ ಟಿಪ್ಪು ಸುಲ್ತಾನನ ಖಡ್ಗದ ಗುರುತನ್ನು ಯಥಾವತ್ತಾಗಿ ಇರಿಸಲಾಗಿದೆ ಅಂತ ಹಿರಿಯರು ನಂಬಿಕೊಂಡು ಬಂದಿದ್ದಾರೆ. ದೇವಾಲಯದ ಹೊರಬಾಹೆಯ ತೆಂಕು ದಿಕ್ಕಿನಲ್ಲಿ ನಾವಿದ್ದೇವೆ. ಇಲ್ಲಿ ನೆಲೆ ನಿಂತಿರುವಂಥದ್ದು ಶ್ರೀ ಗಣಪತಿ ದೇವರ ಮಹಾಸನ್ನಿಧಾನ. ಅದರ ಹೊರಬಾಹೆಯಲ್ಲಿ ನಾವಿದ್ದೇವೆ ಎನ್ನುವಾಗ ಒಂದು ಸುತ್ತು ದೇವಾಲಯವನ್ನು ನಾವು ನೋಡಿದ ಹಾಗಾಯಿತು. ಬ್ರಹ್ಮಕಲಶೋತ್ಸವಕ್ಕೆ ಪೂರ್ವಭಾವಿಯಾಗಿ ದೇವಾಲಯಕ್ಕೊಂದು ಸುತ್ತು ಎನ್ನುವ ದೃಶ್ಯಕಾವ್ಯ ನಿಮಗಾಗಿ ನಾವು ಪ್ರಸ್ತುತಪಡಿಸಿದ್ದೇವೆ. ಇದು ನಿಮಗೆ ಇಷ್ಟವಾಗಿರಬಹುದು ಅಂತ ನಾವು ನಿರೀಕ್ಷಿಸ್ತಾ ಮುಂದಿನ ದೃಶ್ಯಕಾವ್ಯದೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಕ್ಯಾಮರಾದಲ್ಲಿ akilesh nagumugam ಅವರ ಜೊತೆಗೆ ನಾನು ನಿಮ್ಮ V.G KASARAGOD. ನಮಸ್ತೆ.